ಮಾಡಬೇಕು ಈ ಬಿಜೆಪಿಯರು ಪ್ರಜಾಪ್ರಭುತ್ವದ ತಗ್ಗೊಲೆ ಮಾಡ್ತಾ ಇದಾರಲ್ಲ ಇವರಿಗೆ ಏನು ಬೇಕಿಲ್ಲ ಇವರಿಗೆ ಇವ್ರಿಗೆ ಮೈಲೇಜ್ ಬೇಕು ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಾರಲ್ಲ ಇವ್ರ ಪಾಪದ ಕೊಡ ಇಲ್ಲೈತೆ ಇವ್ರ ಪಾಪದ ಕೊಡ ನೋಡಿ ಇನ್ನೂರ ಇಪ್ಪತ್ತು ಕೋಟಿ ಇನ್ನೂರ ಇಪ್ಪತ್ತು ಕೋಟಿ ಇಲ್ಲೇ ಬೊಮ್ಮಾಯಿ ಸರ್ಕಾರದಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಇನ್ನೂರಿದ್ದಾರೆ ಇನ್ನೂರ ಇಪ್ಪತ್ತು ಕೋಟಿ ಯಾವ್ಯಾವ್ದು ನೋಡಿ ಅಧ್ಯಕ್ಷರೇ ಇದು ಸುಳ್ಳಾದ್ರೆ ಇದು ಸುಳ್ಳು ಈ ಸುಳ್ಳಾದ್ರೆ ಶಿಕ್ಷೆ ನಾವು ಗುರಿ ಹಾಕ್ತೀವಿ ಇದರಲ್ಲಿ ಯಾವ್ಯಾವ್ದು ಕೊಡ್ತಿದ್ದಾರೆ ಇವರು ದುಡ್ಡ ಭೋವಿ ನಿಗಮದಲ್ಲಿ ಎಂಬತ್ ನಾಲ್ಕು ಕೋಟಿ ಹೊಡೆದ್ರೆ ನುಂಗಿ ಹಾಕಿದ್ದಾರೆ ಭೋವಿ ನಿಗಮದಲ್ಲಿ ಆಮೇಲೆ ವಾಲ್ಮಿ ಯಾವ್ಯಾವ ನಿಗಮಗಳಲ್ಲಿ ದೇವರಾಜರ್ಸು ಟ್ರಕ್ ಟರ್ಮಿನಲ್ಸ್ ಅಲ್ಲೇ ನಲವತ್ತೇಳು ಕೋಟಿ ನುಂಗಿ ಹಾಕಿದಾರೆ ನಲವತ್ತೇಳು ಕೋಟಿ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ಇವರು ಇವರು ಒಂದಲ್ಲ ಇನ್ನೂರ ಇಪ್ಪತ್ತು ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ಧನಿಷ್ಠರ ಕೊಟ್ಟುನಿಗೆ ಮೋಸ ಮಾಡಿ ಮೋಸ ನೇಮ ಅವರು ಕೊಟ್ಟಿದ್ದೀನಿ ಕೊಡಿ ಇದ್ರ ಬಗ್ಗೆ ಎಲ್ಲ ಎಲ್ಲ ಮಾಹಿತಿ ತಂದಿದ್ದೀನಿ ಇವ್ರು ಹೇಳ್ತಾವರಲ್ಲ ಅವ್ರಲ್ಲೇ ನಾವೇನು ವಾಲ್ಮೀಕಿ ನಿಗಮದ ವಾಲ್ಮೀಕಿ ನಿಗಮದ ಇದನ್ನ ನಾವು ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿಲ್ಲ ಯಾರು ಅನುಭವಿಸಿದಾರೋ ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಯಾರು ಕೊಡ್ತಾ ಇದಾರೋ ಅವರು ಅದನ್ನು ಅನುಭವಿಸ್ತಾರೆ ಆದ್ರೆ ಈ ರೀತಿ ನ್ಯಾಯ ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ ಗುಡ್ಡ ಕುಸಿದಾಗಿ ಸಾವು ಸಂಭವಿಸ್ತಾ ಇದ್ದಾವೆ ಅಂತದ್ದನ್ನ ಚರ್ಚೆ ಮಾಡೋದು ಬಿಟ್ಟು ಕ್ಷುಲ್ಲಕ ರಾಜಕಾರಣ ಕ್ಷುಲ್ಲಕ ರಾಜಕಾರಣ ಇವ್ರ ಅಭಿವೃದ್ಧಿ ಬಂದಿದ್ರ ನಾಚಿ ಆಗ್ಬೇಕು ಇವ್ರಿಗೆ ನಾಚಿ ಆಗ್ಬೇಕು ನಾಚಿ ಆದ್ರೆ ಈ ಬಿಜೆಪಿ ಗೊತ್ತಿದೆ ಈ ಎಲ್ಲ ಇವರಿಗೆ ತಾಕತ್ತಿದ್ರೆ ಇವರಿಗೆ ತಾಕತ್ತಿದ್ರೆ ಬರ್ಲಿ ಚರ್ಚ್ಗೆ ಬರ್ಲಿ ಚರ್ಚ್ಗೆ ವಿಸ್ತೃತವಾಗಿ ಚರ್ಚೆ ಮಾಡೋಣ ಚರ್ಚೆ ಮಾಡಿ ಇವ್ರಿಗೆ ಯಾರ ತಪ್ಪು ಹೌದು ವಾಲ್ಮೀಕಿ ನಿಗಮದಲ್ಲಿ ಹತಾಚೂರ್ಯ ನಡೆದೋಗಿದೆ ನಾವಿಲ್ಲ ಅಂತ ಹೇಳಿ

ನಿಮಗೆ ಗೌರವ ತಾಪಿದೆ ನಿಮ್ಗೆ ಮಾತಾಡಿ ಯಾಕೆ ಮಾಡ್ತೀವಿ ನಾವೇನಾದ್ರೂ ನಿಮ್ಗೆ ಇದು ಹೇಳಿ ಕೊಡಿ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿ ಅದಾದ್ಮೇಲೆ ತಪ್ಪಾಗಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡೋದು ಸರಿ ಇಲ್ಲ ಅಂದ್ರೆ ನಿಮಗೆ ಆತ್ಮಸ್ಥೈರ್ಯ ಐತ್ರೆ ಅವ್ರು ಮಾಡಿರೋ ತಪ್ಪಿದೆ ಅಂದ್ರೆ ನಿಮಗೆ ಕೊಟ್ರಿ ಆಮೇಲೆ ಚರ್ಚೆ ಮಾಡ್ರಿ ಚರ್ಚೆ ಮಾಡಿ ಚರ್ಚೆ ಮಾಡಿ ಅದು ಬಿಟ್ಟು ಈ ದೇ ಇವತ್ತು ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರೆಲ್ಲ ನಮ್ಮ ಮಂಗಳೂರಿನ ಶಿರ್ಷಿಯವರು ಆ ಕಡೆಲ್ಲ ಎಮ್ ಎಲ್ ಎಗಳು ಎಲ್ಲ ಕಿರ್ಚಿ ಅಲ್ಲಿ ಏನೇನಾಯ್ತು ಮಾಡಿದಿರ ಅಲ್ಲಿ ಏನೇನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಬಾರ್ದು ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಸರ್ಕಾರ ಉತ್ತರ ಪಡಿಬಾರ್ದು ನೀವು ಅದು ಬಿಟ್ಟು ನೀವೇನು ಮೊಮ್ಮಕ್ಕಳು ಮೊಮ್ಮಕ್ಕಳಿಗೆ ಇನ್ನೂರ ಇನ್ನೂರ ನಾಲ್ಕು ಕೋಟಿ ಇನ್ನೂರ ನಾಲ್ಕು ಕೋಟಿ ಇದು ಇನ್ನೂರ್ ನಾಲ್ಕು ಕೋಟಿ ಹೊಡೆದಿದ್ದೀರಿ ನೀವು